Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರೂ ಬೈಕೊಂಡಿರ್ತೀರಾ ಅನ್ಸುತ್ತೆ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ವ್ಲಾಗ್ ಮಾಡಿ ಅಂತ ಅಂದ್ಬಿಟ್ಟು, because ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಆ್ಯಂಡ್ ಮನೆಯಲ್ಲಿ ಎಲ್ಲ ಮದುವೆ ಪ್ರಿ ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಆಗಿರೋದ್ರಿಂದ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ತುಂಬ ಬ್ಯುಸಿ ಆಗಿಬಿಟ್ಟೆ ನಾನು. ಹಾಗಾಗಿ ಟೈಮ್ ಮಾಡಿಕೊಂಡು, ಬಟ್ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊತಾ ಇದ್ದೆ, ನಿಮಗೆಲ್ಲ ನಾನು ವ್ಲಾಗಲ್ಲಿ ತೋರಿಸ್ಬೇಕು ಅಂತ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಶೂಟ್ ಮಾಡ್ಕೊತಾ ಇದ್ದೆ, ತಗೊತಾ ಇದ್ದೆ. ಬಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇನ್ನು ನಾನು ಆದಷ್ಟು ಆದಷ್ಟು ಬೇಗ ನಾನು ಅಪ್ಡೇಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಕೆಲಸಗಳು ಅಷ್ಟೆಲ್ಲ ಜೋರಾಗಿ ನಡೀತಾ ಇದೆ. ಮನೆ ಹತ್ರ ಕ್ಲೀನಿಂಗ್ ಇರ್ಬೋದು, ಪೇಂಟಿಂಗು ಇವಾಗ ಸ್ಟಾರ್ಟ್ ಆಗುತ್ತೆ ನಾಳೆ ನಾಡಿದ್ದಲ್ಲಿ. ಆ್ಯಂಡ್ ಸ್ಯಾರಿ ಶಾಪಿಂಗ್ ಆಲ್ಮೋಸ್ಟ್ ಎಲ್ಲದು ಮುಗ್ದಿದೆ. ಇನ್ನೂ ಒಂದು ಸ್ವಲ್ಪ ತಗೊಳ್ಳೋದಿದೆ. ಬಟ್ ಮೇಯ್ನ್ ಮೇಯ್ನ್ ಏನಿದೆ ಅದನ್ನು ಮುಗಿಸ್ಬಿಟ್ಟಿದ್ದೀವಿ. ಅಂದರೆ ಸ್ಯಾರಿ ಶಾಪಿಂಗ್ ಆಗಿ ನಾನು ಬ್ಲೌಸ್ ಸ್ಟಿಚ್ ಕೊಟ್ಟು ಆಯಿತು. ಸೊ ಅದ್ರದ್ದೆಲ್ಲ ನಾನು ಹೇಗಿತ್ತು ಸ್ಯಾರಿ ಶಾಪಿಂಗ್ ಆ್ಯಂಡ್ ನನ್ನ ಮದುವೆಗೆ ಯಾವ ಸ್ಯಾರಿ ತಗೊಂಡೆ ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ಈ ಒಂದು ವಿಂಟರ್ ಸೀಸನ್ಗೆ ಯಾವ್ದ್ಯಾವುದು ಸಿರಮ್ನ ನೀವು ಯೂಸ್ ಮಾಡಿ ನಿಮ್ಮ ಸ್ಕಿನ್ನ ನೀವು ಹಾಳು ಮಾಡ್ಕೊಂಡಿದ್ದೀರಾ? ಸೊ ನಾನು ನಿಮಗೆಲ್ಲ ಒಂದು ಬೆಸ್ಟ್ ವಿಟಮಿನ್ ಸಿ ಸಿರಮ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, Mamaearth vitamin C daily glow face serum. ಇದರಲ್ಲಿ ನಮಗೆ ಹಾಂ ವಿಟಮಿನ್ ಸಿ ಆ್ಯಂಡ್ ಟರ್ಮರಿಕ್ನ ಹಾಂ ನ್ಯಾಚುರಲ್ ಗುಡ್ನೆಸ್ ನೋಡ್ಬೋದು. ಆ್ಯಂಡ್ ಇದು made safe, dermatologically tested and ಎಲ್ಲ ಸ್ಕಿನ್ ಟೈಪ್ಗೂ ಇದು ಸೂಟ್ ಆಗುತ್ತೆ. ಸೊ ಈ ಒಂದು ವಿಟಮಿನ್ ಸಿ ಸಿರಮ್ ಹಾಂ ನಮ್ಮ ಸ್ಕಿನ್ನ ಐವತ್ತರಷ್ಟು ರೇಡಿಯಂಟ್ ಸ್ಕಿನ್ನಾಗಿ ಮಾಡುತ್ತೆ. ಆ್ಯಂಡ್ ಟರ್ಮರಿಕ್ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಇದು ನಮಗೆ ನ್ಯಾಚುರಲ್ ಗ್ಲೋ ಕೊಡುತ್ತೆ. ಫೈವ್ ಪರ್ಸೆಂಟ್ ಅಷ್ಟು ಇದರಲ್ಲಿ ವಿಟಮಿನ್ ಸಿ ಇದೆ ಆ್ಯಂಡ್ ಫೈವ್ ಪರ್ಸೆಂಟ್ ಅಷ್ಟು ನಿಯಾಸಿನಮೈಡ್ ಇರೋದ್ರಿಂದ ನಮಗೆ ಈವನ್ ಸ್ಕಿನ್ ಟೋನ್ಗೆ ಇದು ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಡೇಗೆ ಟ್ವೈಸ್ ಅಪ್ಲೈ ಮಾಡಬೇಕು. So morning and evening apply ಮಾಡೋದ್ರಿಂದ ಇನ್ನೂ ನಮಗೆ ಗುಡ್ ರಿಸಲ್ಟ್ ಸಿಗುತ್ತೆ. ಸಿರಮ್ನ ಅಪ್ಲೈ ಮಾಡಿದ್ಮೇಲೆ ನೀವು ಹಾಂ ಮಾಯಿಶ್ಚರೈಸ್ ಆರ್ ಸನ್ಸ್ಕ್ರೀನ್ ಎರಡರಲ್ಲಿ ಯಾವುದಾದ್ರೂ ಹಚ್ಬೋದು, ಇಲ್ಲ ಎರಡೂ ಹಚ್ಬೋದು. ಸೊ ನಾನು ಮಮಾಅರ್ತ್ ಅವ್ರದ್ದು ಸನ್ಸ್ಕ್ರೀನ್ ಆ್ಯಂಡ್ ಲಿಪ್ಸ್ಟಿಕ್ನ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಡಿಫ್ರೆನ್ಸ್ ನೀವೇ ನೋಡ್ತಾ ಇರ್ಬೋದು, ಸಿರಮ್ನ ಯೂಸ್ ಮಾಡಿದ್ಮೇಲೆ ಎಷ್ಟು ನಮ್ಮ ಸ್ಕಿನ್ ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ.
ಸೊ ಫ್ರೆಂಡ್ಸ್, ನೋಡ್ತಿರ್ಬೋದು, ಈ Mamaearth vitamin C daily glow serum ನಮಗೆ ಎಷ್ಟು ಗ್ಲೋ ಲುಕ್ ಕೊಡ್ತಾ ಇದೆ ಅಂತ ಅಂದ್ಬಿಟ್ಟು. ನಾನಂತೂ ಒಂದು ಬಾಟಲ್ ಚಾಲೆಂಜ್ ತೊಗೊಂಡಿದ್ದೀನಿ. ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ಬೇಗ ಈ ಒಂದು ವಿಟಮಿನ್ ಸಿ ಸಿರಮ್ನ ನೀವು ಯೂಸ್ ಮಾಡಿ ನಿಮ್ಮ ಒಂದು ಡಿಫ್ರೆನ್ಸ್ನ ಆ್ಯಂಡ್ ನಿಮ್ಮ ಒಂದು ಫೇಸ್ನ ನೀವು ಗ್ಲೋ ಆಗಿ ಮಾಡ್ಕೊಳ್ಬೋದು ಕೇವಲ ಒಂದು ಬಾಟಲ್ ಚಾಲೆಂಜಲ್ಲಿ, ಕೇವಲ ಒಂದು ಬಾಟಲಲ್ಲಿ. ಸೊ ಈ ಒಂದು Mamaearth vitamin C face glow serum ನಿಮಗೆ ಏನಾದರೂ ಪರ್ಚೇಸ್ ಮಾಡೋದಿದ್ರೆ Mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು coupon code one twenty twenty four ಅಂತ ಅಂದ್ಬಿಟ್ಟು, ಸೊ ನಾನು ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ. ಬೇಗ ಹೋಗಿ only Mamaearth official website and ಆ್ಯಪಲ್ಲಿ ಈ ಕೂಪನ್ ಕೋಡ್ ವರ್ಕ್ ಆಗುತ್ತೆ. ಸೊ ಈ ಕೂಪನ್ ಕೋಡ್ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಸೊ ಈ ಮಮಾಅರ್ತ್ ಪ್ರಾಡಕ್ಟ್ಗಳು ಬರೀ Mamaearth official website and app ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳು ಅಷ್ಟೇ ಅಲ್ಲ, ನಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಸೊ ಬೇಗ ಹೋಗಿ ನಿಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲಿ Mamaearth vitamin C daily glow ಸಿರಮ್ನ use ಮಾಡಿ ಡಿಫ್ರೆನ್ಸ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮಾಮಾ ಅರ್ತ್ ಅವ್ರದ್ದು ಇನ್ನೊಂದು ಗುಡ್ನೆಸ್ ಪ್ರೋಗ್ರಾಮ್ ಇದೆ. ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಒನ್ ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡಬೇಕು ಅಂತ ಒಂದು ಏಮ್ ಇಟ್ಕೊಂಡಿದ್ದಾರೆ. ನಾವು ಪರ್ಚೇಸ್ ಮಾಡೋ ಪ್ರತಿಯೊಂದು ಲಿಂಕನ್ನು ಅವರು ಒಂದು ಗಿಡದ ರೂಪದಲ್ಲಿ ನೆಡ್ತಾರೆ. ಸೊ ಆ ಒಂದು ಗುಡ್ನೆಸ್ ಪ್ರೋಗ್ರಾಮಿಗೆ ನಮ್ಮ ಒಂದು ಇನಿಷಿಯೇಟಿವ್ ಇದ್ದಂಗಿರುತ್ತೆ. ಸೊ ಹಾಗಾಗಿ ಬೇಗ ಹೋಗಿ ಈ ಒಂದು Mamaearth vitamin C daily glow ಸಿರಮ್ನ ನೀವು ತಗೊಂಡು ಒನ್ ಬಾಟಲ್ ಚಾಲೆಂಜ್ ತಗೊಂಡು ನೀವು ಯೂಸ್ ಮಾಡಿ ಡಿಫ್ರೆನ್ಸ್ನ ನೀವೇ ನೋಡಿ ಆ್ಯಂಡ್ ಎಲ್ಲರೂ ಶೈನ್ ಆಗಿ ಗ್ಲೋ ಫೇಸ್ನ ಪಡ್ಕೊಳ್ಳಿ.
ಫ್ರೆಂಡ್ಸ್, ನನಗೆ ಸ್ಯಾರಿ ಶಾಪಿಂಗಿಗೆ ಒಂದು ಐಡಿಯಾ ಇತ್ತು, ಹೋಗೋದಿದ್ದರೆ ಹಾಸನ್ಗೆ ಹೋಗಬೇಕು. ಆ್ಯಂಡ್ ನಾನು ಪ್ರೀವಿಯಸ್ ನಾನು ಸ್ಯಾರಿ ಶಾಪಿಂಗ್ ಹಾಕಿದಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ರತ್ನಮ್ ಸಿಲ್ಕ್, ಮಧು ಸಿಲ್ಕ್ ಇದಕ್ಕೆ ಈ ಶಾಪ್ಗಳಿಗೆಲ್ಲ ಹೋಗಿ ಚೆನ್ನಾಗಿ ಸಿಗುತ್ತೆ ಸ್ಯಾರೀಸ್ ಅಂತ. ಹಾಗಾಗಿ ನಾನು ಮತ್ತು ಅಮ್ಮ ಇಲ್ಲಿಂದ ಹಾಸನ್ ಶ್ರೈನಿಗೆ ಹೊರಟ್ವಿ. ಮೀನ್ಸ್ ಮಧು ಮತ್ತು ರತ್ನಮ್ ಸಿಲ್ಕಿಗೆ ಹೋಗೋಣ ಅಂತ ಅಂದ್ಕೊಂಡು. ಸೊ ಅಲ್ಲಿಂದ ನಮಗೆ ಅತ್ತೆ ಮಾವ ಮತ್ತು ನಿವಿಮ ಎಲ್ಲರೂ ಬಂದಿದ್ದರು. ಸೊ ಫಸ್ಟು ನಾವು ಹುಡುಕಿದ್ದು ಧಾರೆ ಸೀರೆ. ಇವಾಗ ಗೊತ್ತು ತುಂಬ ಥರ ಟ್ರೆಂಡಿಯಾಗಿ ಸ್ಯಾರಿಗಳೆಲ್ಲ ಬಂದಿದೆ. ಬಟ್ ನನಗೊಂದು ಐಡಿಯಾ ಇತ್ತು, ತುಂಬ ಟ್ರೆಡಿಷ್ನಲ್ ಆಗಿ ನಾನು ಸ್ಯಾರಿ ತೊಗೋಬೇಕು ಅಂತ. ಹಾಗಾಗಿ ನಾನು ಟ್ರೆಡಿಷ್ನಲ್ ಇದೆ ಹೋದೆ. ನಾನು ತುಂಬ ಗೋಲ್ಡ್ ಶೇಡಲ್ಲಿ ನಾನು ತೊಗೊಳ್ಲಿಲ್ಲ. ನಾರ್ಮಲ್ ಧಾರೆ ಮುಹೂರ್ತ ಸೀರೆ ಏನಿರುತ್ತೆ, ವೈಟಲ್ಲಿ ಗೋಲ್ಡಿಶ್ ಸಿಲ್ಕ್ ಥರ ಏನಿರುತ್ತೆ, ಸೊ ಆ ಥರನೇ ನಾನು ನೋಡಿದೆ. ಇತ್ತೀಚೆಗೆ ಈ ಥರ ಸ್ಯಾರಿಗಳು ತೊಗೊಳ್ಳೋದು ತುಂಬ ಕಮ್ಮಿ ಆಗಿದೆ. ಎಲ್ಲರೂ ನಾರ್ಮಲ್ ಗೋಲ್ಡಿಗೆ ಹೋಗ್ತಿದ್ದಾರೆ, ಇಲ್ಲ ಬೇರೆ ಬೇರೆ ಥರ ಹೋಗ್ತಿದ್ದಾರೆ ನಾನು ಅಬ್ಸರ್ವ್ ಮಾಡ್ದಂಗೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ಮೀನ್ಸ್ ಒಂದು ಟ್ರೆಡಿಷ್ನಲ್ ಇದೆ, ವೈಟ್ ಸ್ಯಾರಿ. ವೈಟ್ ಅಂದರೆ ತುಂಬ ಪ್ಯೂರ್ ವೈಟ್ ಅಲ್ಲ, ಸ್ವಲ್ಪ ಗೋಲ್ಡ್ ಮಿಕ್ಸ್ ಇರೋದು. ಈ ಥರದ್ದೇ ನಾವು ಯೂಶ್ವಲಿ ಅವಾಗಿಂದಲೂ ಧಾರೆಗಳಿಗೆ ನಾವು ಹೆಣ್ಮಕ್ಳುಗಳು ಉಡ್ಕೊಂಬರ್ತಾ ಇರೋದು. ಹಾಗಾಗಿ ನಾನು ಅದೇ ಥರ ಸ್ಯಾರಿ ತೊಗೋಬೇಕಂತ ಹೋಗಿದ್ದೆ. ಸೊ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ಅದರಲ್ಲಿ ನನಗೆ ತುಂಬ ಫೇವ್ರೇಟ್ ಒಂದು ಇಷ್ಟ ಆಗಿದೆ. ಅದು ಯಾವುದು ಅಂತ ಗೆಸ್ ಮಾಡಿ. ಗೆಸ್ ಮಾಡೋದೇನಿಲ್ಲ ಬಿಡಿ, ನಾನು ಕೊನೆಯಲ್ಲಿ ನಾನು ನಿಮಗೆಲ್ಲ ತೋರಿಸಿದ್ದೀನಿ ನಾನು ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಅದನ್ನು ಶೇರ್ ಮಾಡಿದ್ದೀನಿ. ಬಟ್ ಅಲ್ಲಿ ಯಾವ ಥರ ಕಲೆಕ್ಷನ್ಸ್ ಇತ್ತು ಅಂತ ತೋರ್ಸೋಣ ಅಂದ್ಕೊಂಡು ನಾನು ಸ್ವಲ್ಪ ಸ್ಯಾರೀಸ್ ನಿಮಗೆ ತೋರಿಸ್ತಿದ್ದೀನಿ, ಯಾವ್ಯಾವ ವೆರೈಟೀಸ್ ಇತ್ತು ಅಂತ. ರೇಂಜು ಟೆನ್ನಿಂದ ಅಲ್ಲಿ ಹೈಯೆಸ್ಟ್ ಕಾಸ್ಟ್ಲಿ ಎಷ್ಟು ಟೂ ಲ್ಯಾಕ್ತು ತ್ರೀ ಲ್ಯಾಕ್ ಸ್ಯಾರಿ ಇದೆ ಅಂತ ಹೇಳಿದರು.
ಧಾರೆ ಸ್ಯಾರಿ ಧಾರೆ ಸ್ಯಾರಿನೇ. ಹಾಗಾಗಿ ನಾವು ಜಸ್ಟ್ ನೋಡೋಣ ಏನಾದ್ರು ಆಪ್ಷನ್ಸ್ಗಳು ಬೇರೆದು ಇರುತ್ತಾ ಅಂತ. ನಾವು ಆಲ್ರೆಡಿ ಒಂದು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ, ಆದರೂ ನೋಡೋಣ, ತೋರ್ಸೋಣ, ಬೇರೆ ಯಾರಾದರೂ ವೀಡಿಯೋ ನೋಡ್ತಾ ನೋಡೋರಿದ್ದರೆ ಅಲ್ಲಿಗೆ ಹಾಸನಲ್ಲಿ ತೊಗೋಬೇಕು ಅನ್ನೋರಿದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸೊ ಧಾರೆ ಸ್ಯಾರಿ, ಮುಹೂರ್ತ ಸ್ಯಾರಿ ಸೆಲೆಕ್ಟ್ ಆಯಿತು. ನೆಕ್ಸ್ಟು ರಿಸೆಪ್ಷನ್ ಸ್ಯಾರಿ ನಾವು ಹುಡುಕಿದ್ವಿ. ಸೊ ಇದು ಟಿಶ್ಯೂ ಸಿಲ್ಕ್ ಅಂತ ಬಂದಿದ್ದು. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು, ರಿಸೆಪ್ಷನ್ಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ. ಬಟ್ ಏನಂದರೆ ಬ್ಲೌಸ್ ನನಗೆ ಇಷ್ಟ ಆಗಲಿಲ್ಲ. ಬ್ಲೌಸ್ ತುಂಬ ಒಂಥರ ಶೇಡಿಯಾಗಿತ್ತು, ಅಷ್ಟೊಂದು ಲುಕ್ ಇರಲಿಲ್ಲ. ನಾವು ಸಪ್ರೇಟಾಗಿ ಪೀಸ್ ತೊಗೊಂಡು ಬ್ಲೌಸ್ ಹೊಲ್ಸ್ಕೊಬೇಕಾಗಿತ್ತು ಆ ಸ್ಯಾರಿ ತೊಗೊಂಡಿದ್ರೆ. ಹಾಗಾಗಿ ನಾನು ಟಿಶ್ಯೂ ಸಿಲ್ಕ್ ಸ್ಯಾರಿ ತೊಗೊಂಡಲಿಲ್ಲ. ನೆಕ್ಸ್ಟು ಈ ಸ್ಯಾರಿ ನೋಡಿದ್ವಿ. ಸೊ ಇದು ಒಂಥರ ತ್ರೀ ಶೇಡ್ ಇರೋದು. ಹೇಗೆ ಹೆಂಗಂದರೆ ಲೈಟಲ್ಲಿ ಒಂಥರ ಕಾಣಿಸುತ್ತೆ, ಆಮೇಲೆ ಸನ್ಲೈಟಲ್ಲಿ ಒಂಥರ ಕಾಣಿಸುತ್ತೆ, ಆಮೇಲೆ ತ್ರೀ ಶೇಡ್ ಇದೆ ಈ ಕಡೆ, ಬ್ಲೂ, ಗ್ರೀನ್, ಗೋಲ್ಡನ್ ಎಲ್ಲ ಇದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಅತ್ತೆಗೆ ಇನ್ನೂ ಇಷ್ಟ ಆಯಿತು ಈ ಸ್ಯಾರಿ. ಹಾಗಾಗಿ ಸ್ಯಾರಿ ಡ್ರೇಪ್ ಮಾಡಿ ನೋಡ್ತಾ ಇದ್ವಿ ಹೇಗೆ ಕಾಣಿಸ್ತಾ ಇತ್ತು ಅಂತ. ತುಂಬ ಎಲ್ಲದೂ ಸೆಲೆಕ್ಟ್ ಮಾಡ್ತಾ ಹೋಗಲಿಲ್ಲ ನಾವು, ಟೈಮ್ ವೇಸ್ಟ್ ಮಾಡಲಿಲ್ಲ. ಯಾಕಂದರೆ ಇಲ್ಲಿಂದ ನಾವು ಹೋಗೋಷ್ಟ್ರಲ್ಲೇ ಒನ್ ಓ ಕ್ಲಾಕ್ ಆಗಿತ್ತು ಅಲ್ಲಿ ಮಧ್ಯಾಹ್ನ. ಮತ್ತು ನಾವು ಫೈವ್ ತರ್ಟಿಗೆ ರಿಟರ್ನ್ ಬರಬೇಕಾಗಿತ್ತು. ಹಾಗಾಗಿ ನಾವು ಬೇಗ ಬೇಗ ಶಾಪಿಂಗ್ಗಳೆಲ್ಲ ಮಾಡ್ಕೊಂಡ್ವಿ. ಸ್ಯಾರೀಸ್ ಬರೀ ನನಗೆ ಮಾತ್ರ ತಗೊಳಕ್ಕೆ ಹೋಗಿದ್ದು, ಅಂದರೆ ಮನೆಯವರಿಗೆಲ್ಲ ರಿಲೇಷನ್ಸ್ಗಳಿಗೆಲ್ಲ ತೆಗಿಬೇಕಲ್ಲ, ಅದು ಇನ್ನೂ ನಾವು ಸ್ಯಾರಿ ಪರ್ಚೇಸ್ ಮಾಡಿಲ್ಲ. ಬರೀ ಹುಡುಗನ ಮನೆಯಿಂದ ಏನು ಸ್ಯಾರಿ ಕೊಡೋದಿತ್ತು ಮತ್ತು ನನಗೆ ಧಾರೆಗೆಲ್ಲ ಏನು ಸ್ಯಾರಿ ಇತ್ತು ಅದನ್ನು ಮಾತ್ರ ನಾವು ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದು. ಸೊ ಇಷ್ಟ ಆಯಿತು. ನಾನು ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ ಯಾವ ಸ್ಯಾರಿ ತಗೊಂಡಿರೋದು ಅಂತ ಇದೇ ವ್ಲಾಗಲ್ಲಿ. ನಾವು ಇನ್ನೊಂದು ಸ್ಯಾರಿ ತಗೊಳ್ಳೋದಷ್ಟೇ ಅಲ್ಲ, ನಾವು ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೇಯ್ನ್ ಲುಕ್ ನಮಗೆ ಕೊಡೋದು ಸ್ಯಾರಿಗಿಂತ ಬ್ಲೌಸ್ಗಳು. ಹಾಗಾಗಿ ನಾನು ಬ್ಲೌಸಿಗೆ ಜಾಸ್ತಿ ಫೋಕಸ್ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಮಾಡಿಸ್ತಾ ಇದ್ದೀನಿ. ಅಂದರೆ ಕಾಂಟ್ರಾಸ್ಟಲ್ಲೆಲ್ಲ ಹೇಳ್ಬಿಟ್ಟು ಅವರಿಗೆ ವರ್ಕ್ ಮಾಡಿಸ್ತಾ ಇದ್ದೀನಿ. ನಾನು ಬ್ಲೌಸ್ ಬಂದ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಡಿಸೈನ್ ಇಟ್ಟಿದ್ದೀನಿ ಅಂತ. ನೆಕ್ಸ್ಟು ಮತ್ತೆ ಬೇರೆ ಸ್ಯಾರಿಗಳೆಲ್ಲ ಇರುತ್ತಲ್ಲ, ಇವಾಗ ಚಪ್ರಶಾಸ್ತ್ರ, ಮೆಹಂದಿ, ಅವ್ರ ಬಳೆ ಶಾಸ್ತ್ರ ಎಲ್ಲದೂ ಇರುತ್ತಲ್ಲ. ಸೊ ಮತ್ತೆ ಬೇರೆ ಸ್ಯಾರಿ ನೋಡೋಣ ಅಂತ ಹೋದ್ವಿ. ಆಮೇಲೆ ಒಂದೇ ಶಾಪಲ್ಲಿ ತಗೊಳ್ಳೋದು ಬೇಡ. ಆಮೇಲೆ ತುಂಬ ಜನ ಕಮೆಂಟ್ ಮಾಡಿದರೆ ನನಗೆ ರತ್ನಂ ಸಿಲ್ಕಿಗೆ ಹೋಗಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸಲ್ಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ನೆಕ್ಸ್ಟ್ ನಾವು ರತ್ನಂ ಸಿಲ್ಕಿಗೆ ಹೋದ್ವಿ. ಇಷ್ಟು ದಿನ ಬರೀ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ Ratnam silk. So first time ನಾನು ರತ್ನಂ ಸಿಲ್ಕಿಗೆ ಹೋಗಿದ್ದು. ಸೊ ಬ್ಯಾಡ್ ಲಕ್ ಏನಂದರೆ ನಾವು ಹೋಗೋಷ್ಟರಲ್ಲಿ ಸಂಜೆ ಆಗಿರೋದ್ರಿಂದ ಅಲ್ಲಿ ತುಂಬ ಕಸ್ಟಮರ್ಸ್ ಬಂದು ಸ್ಯಾರಿ ಎಲ್ಲ ತೆಗೆದಾಕ್ಬಿಟ್ಟು ಅಲ್ಲಿ ಫುಲ್ಲು ಮಿಕ್ಸ್ ಆಗಿಬಿಟ್ಟಿತ್ತು, ನಮಗೆ ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಆಮೇಲೆ ಟೈಮು ಅಷ್ಟೇ ನಮಗೆ ಕಮ್ಮಿ ಇರೋದ್ರಿಂದ ನಾವು ರಿಟರ್ನ್ ಬರಬೇಕಾಗಿರೋದ್ರಿಂದ ನಮಗೆ ಆ ರತ್ನಂ ಸಿಲ್ಕಲ್ಲಿ ಜಾಸ್ತಿ ನಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ದಿನ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮೀನ್ಸ್ ಫುಲ್ ಟೈಮ್ ಅದೇ ಶಾಪಿಗೆ ಕೊಟ್ಬಿಟ್ಟು ನೀಟಾಗಿ ನೋಡಿಕೊಂಡು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಲೈಟ್ ಕಲರ್ ಇರಲಿ ಅಂತ ನಾನು ವೇರ್ ಮಾಡಿ ನೋಡಿದೆ, ಬಟ್ ಅಷ್ಟೊಂದು ಲುಕ್ ಅನ್ನಿಸ್ಲಿಲ್ಲ ನನಗೆ, ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಈ ಸ್ಯಾರಿ ತೊಗೊಳ್ಲಿಲ್ಲ. ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಧನಲಕ್ಷ್ಮಿ ಸಿಲ್ಕ್ ಅಂತ ಒಂದು ನೋಡಿದ್ವಿ, ಅಲ್ಲೋಗಿ ನಾನು ಎರಡು ಫ್ಯಾನ್ಸಿ ಸ್ಯಾರಿ ತೊಗೊಂಡೆ. ಸೊ ಇಷ್ಟು ನಾನು ತೊಗೊಂಡಿರೋ ಸ್ಯಾರೀಸು ನಾನು ನಿಮಗೆ ಆ ವಿಡಿಯೋ ಕೊನೆಯಲ್ಲಿ ನಾನು ತೋರಿಸಿದ್ದೀನಿ. ಸೊ ಅಲ್ಲಿಂದ ನೆಕ್ಸ್ಟು ಬ್ಲೌಸ್ ಸ್ಟಿಚಿಂಗಿಗೆ ನಾನು ಬೆಂಗಳೂರು ಹೊರಟೆ. ಬೆಂಗಳೂರಂದರೆ ಶಿಲ್ಪ ಎಲ್ಲಿ ಸ್ಟಿಚ್ ಮಾಡಿಸಿದ್ಲು ಅಲ್ಲೇ ಮಾಡ್ಸೋಣ ಅಂದ್ಕೊಂಡು ನಾನು ಶಿಲ್ಪ ಮನೆಗೆ ಹೋದೆ. ಸೊ ಅರ್ಲಿ ಮಾರ್ನಿಂಗ್ ನೋಡ್ಬೋದು ಹೆಂಗಿದೆ <laughs> ಫಾಗ್ ಮಿಸ್ಟ್ ಎಲ್ಲ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ನಾನು ಯಾವ್ಯಾವ ಸ್ಯಾರಿ ತೊಗೊಂಡೆ ಅಂತ ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಧಾರೆ ಮುಹೂರ್ತ ಸ್ಯಾರಿ. ನೀವೆಲ್ಲ ಮೇ ಬಿ ಇದೇ ಗೆಸ್ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ, ಯಾಕಂದರೆ ಜಾಸ್ತಿ ಈ ಸ್ಯಾರಿಗೆ ನಾನು ಫೋಕಸ್ ಮಾಡಿ ತೋರಿಸ್ತಾ ಇದ್ದೆ. ಸೊ ಈ ಸ್ಯಾರಿ ಅವರು ತೋರಿಸ್ತಿದ್ದಂಗೆ ಫಸ್ಟ್ ಇಷ್ಟ ಆಗ್ಬಿಡ್ತು ನನಗೂ, ಮತ್ತು ನಮ್ಮ ಅತ್ತೆ ಮತ್ತು ನೀವು ಅಮ್ಮ ಎಲ್ಲರಿಗೂ ಇಷ್ಟ ಆಗ್ಬಿಡ್ತು ಈ ಸ್ಯಾರಿ. ಹಾಗಾಗಿ ಫಸ್ಟು ಈ ಸ್ಯಾರಿನ ಎತ್ತಿಟ್ಸ್ಕೊಂಡು ಆಮೇಲೆ ಬೇರೆ ಸ್ಯಾರಿ ಎಲ್ಲ ನೋಡ್ತಿದ್ವಿ. ಸೊ ಅಷ್ಟು ಪಲ್ಲು ಅಷ್ಟೇ, ಆಮೇಲೆ ಬ್ಲೌಸ್ ಅಷ್ಟೇ ತುಂಬ ರಿಚ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ್ಯಂಡ್ ನಾನು ಬ್ಲೌಸ್ ಸ್ಟಿಚಿಂಗಲ್ಲೂ ಅಷ್ಟೇ ವರ್ಕ್ ಏನಿದೆ ನಾನು ಹ್ಯಾಂಡ್ ವರ್ಕು ಅದನ್ನು ನಾನು ತುಂಬ ಜಿಗಿ ಜಿಗಿ ಥರ ಬೇಡ, ಸಿಂಪಲ್ಲಾಗಿ ಹೇಳಿದ್ದೀನಿ. ಯಾಕಂದರೆ ಗೊತ್ತು ಹೂವಿನ ಹಾರಗಳು ಆಮೇಲೆ ಬೇರೆ ಜ್ಯುವೆಲರಿ ಅವೆಲ್ಲದೂ ಹಾಕೊಂಡಾಗ ನಮಗೆ ನಾವು ಬ್ಲೌಸಿಂದ ಅಷ್ಟೊಂದು ಕಾಣಿಸಲ್ಲ ಏನೇ ವರ್ಕ್ ಮಾಡಿಸಿದ್ರು. ಆಮೇಲೆ ಒಂಥರ ಹಿಂಸೆ ಆಗಬಾರ್ದು ಅನ್ನೋ ಥರ ನಾನು ಸಿಂಪಲ್ಲಾಗಿ ವರ್ಕ್ ಹೇಳಿದ್ದೀನಿ. ಸೊ ಪ್ರೈಸ್ ಹಾಂ ಮೆನ್ಷನ್ ಮಾಡಬೇಕೋ ಬೇಡವೋ ಗೊತ್ತಿಲ್ಲ. ಸೊ ಇದಕ್ಕೆ ಹಾಂ ಪ್ರೈಸು ಲೆವೆನ್ ಕೆ ಆಯಿತು ಸ್ಯಾರಿ, ಮುಹೂರ್ತ ಸ್ಯಾರಿ. ನೆಕ್ಸ್ಟ್ ಹಾಂ ರಿಸೆಪ್ಷನ್ ಸ್ಯಾರಿ. ಸೊ ಇದು ಅಷ್ಟೇ ಗೆಸ್ ಮಾಡಿರ್ತೀರ ಅಂದ್ಕೊತೀನಿ. ಸೊ ಇದು ಹೆಂಗಿದೆ ಸ್ಯಾರಿ ಅಂದರೆ ಒಂಥರ ತ್ರೀ ಶೇಡ್ ನಿಮಗೆ ನೋಡ್ಬೋದು ಇವಾಗ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇದೊಂಥರ ಲೈಟ್ ಮೇಲೆ ಡಿಪೆಂಡ್ ಆಗುತ್ತೆ, ಒಂಥರ ತ್ರೀ ಡಿ ಸೇಮ್ ಪಕ್ಕಾ ನವಿಲು ಕಲರ್ ಅಂತ ಏನಂತಾರೆ ಪಿಕಾಕ್ ಗ್ರೀನ್ ಅದೇ ಇದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ ಬರ್ಡ್ಸಿಂದು ಡಿಸೈನು ವರ್ಕ್ ಅವೆಲ್ಲ ಏನಿದೆ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಈ ಸ್ಯಾರಿ. ಆ್ಯಂಡ್ ಇದಕ್ಕೆ ಹಾಂ ಬ್ಲೌಸು ಅಷ್ಟೇ ಕಾಂಟ್ರಾಸ್ಟ್ ಇಲ್ಲ, ರನ್ನಿಂಗ್ ಬ್ಲೌಸೇ ಇರೋದ್ರಿಂದ ನಾನು ಬ್ಲೌಸಿಗೆ ವರ್ಕ್ನ ನಾನು ಪಿಂಕ್ ಮತ್ತು ಬ್ಲೂ ಅಲ್ಲಿ ಹೇಳಿದ್ದೀನಿ. ಮೀನ್ಸ್ ಆ ಥರ ಕಾಂಟ್ರಾಸ್ಟ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ ವರ್ಕ್ ಅಂತ ಅಂದ್ಬಿಟ್ಟು. ಆ್ಯಂಡ್ ಜ್ಯುವೆಲರಿನೂ ನಾನು ಅದೇ ಒಂದು ಥೀಮಲ್ಲಿ ಹಾಕ್ಕೊಬೇಕಂತ ಇದ್ದೀನಿ. ಹಾಗಾಗಿ ನಾನು ಆ ಥರ ಪಿಂಕ್ ಮಿಕ್ಸ್ ಮಾಡಿಕೊಂಡು ಅವರಿಗೆ ವರ್ಕ್ ಮಾಡೋಕ್ಕೆ ಹೇಳಿದ್ದೀನಿ. ಸೊ ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಇದ್ರ ಪ್ರೈಸ್ ಬಂದು ಟ್ವೆಂಟಿ ಕೆ ಅಂದರೆ ಇಪ್ಪತ್ತು ಸಾವಿರ. ಸೊ ನೆಕ್ಸ್ಟ್ ಇದೊಂಥರ georgette silk sari, normal Banaras silk ಅಲ್ಲ ಇದು, ಜಾರ್ಜೆಟ್ ಸಿಲ್ಕ್ ಅಂತ ಬರುತ್ತೆ. ತುಂಬ ಸ್ಮೂತ್ ಇರುತ್ತೆ. ಆ್ಯಕ್ಚುಲಿ ನನಗೆ ತುಂಬ ಈ ಶಿಫಾನು ಜಾರ್ಜೆಟ್ ಅಂತಾರಲ್ಲ ಈ ಥರ ಮೆಟೀರಿಯಲ್ ತುಂಬ ಇಷ್ಟ ಆಗುತ್ತೆ ನನಗೆ. ಯಾಕಂದರೆ ಒಂಥರ ಅದು ಲೈಟ್ ಫೀಲ್ ಇರುತ್ತೆ ನಾವು ವೇರ್ ಮಾಡಿದಾಗ. ಹಾಗಾಗಿ ಇದು ಸುಮ್ಮನೆ ಯಾವ್ದಾದ್ರು ಶಾಸ್ತ್ರಗಳಿರುತ್ತಲ್ಲ ಅಂತ ಅಂದ್ಕೊಂಡು ಅದೊಂದು ಸ್ಯಾರಿ ತೊಗೊಂಡಿದ್ದು. ಇದು ನನಗೆ ಗಂಡನ ಮನೆ ಕಡೆಯಿಂದಲೇ ಕೊಡಿಸಿದ್ದು.
ಸೊ ಇದು ಸ್ಯಾಟಿನ್ ಸಿಲ್ಕ್ ಸ್ಯಾರಿ ಅಂತ ಹೊಸ್ದಾಗಿ ಇವಾಗ ರನ್ನಿಂಗಲ್ಲಿ ಇರೋದು ಸ್ಯಾಟಿನ್ ಸಿಲ್ಕ್ ಅಂತ ಅಂದ್ಬಿಟ್ಟು ನಾನು ಇದನ್ನು ಆನ್ಲೈನಲ್ಲಿ ನೋಡಿ ತೊಗೊಂಡಿದ್ದು. ಆನ್ಲೈನ್ ಅಂದರೆ ಆನ್ಲೈನಲ್ಲಿ ನೋಡಿದೆ ಹಾಸನ್ ಧನಲಕ್ಷ್ಮಿ ಸಿಲ್ಕಲ್ಲಿ. ನನ್ನ ಫ್ರೆಂಡ್ ದಿವ್ಯನ್ನ ಕಳಿಸ್ಬಿಟ್ಟು ಈ ಸ್ಯಾರಿನ ತರಿಸಿದ್ದು. ಇದು ಅಷ್ಟೇ ಒಂಥರ ಶೆಡ್ ತುಂಬ ಅಂದರೆ ರಿಚ್ ಲುಕ್ ಕೊಡುತ್ತೆ ಇದು ವೇರ್ ಮಾಡಿದಾಗ. ನನಗಂತೂ ಸಖತ್ ಇಷ್ಟ ಆಯಿತು. ಅದಕ್ಕೆ ಇದಕ್ಕೂ ಸ್ವಲ್ಪ ಲೈಟಾಗಿ ವರ್ಕ್ ಮಾಡಿಸಿದ್ದೀನಿ ಬ್ಲೌಸು. ಸೊ ನೆಕ್ಸ್ಟು ಈ ಸ್ಯಾರಿ ಗೊತ್ತು, ಹಾಂ ನೀವಮ್ಮ ಕೊಡಿಸಿದ್ದು ನನಗೆ ಬರ್ತಡೇಗೆ, Mysuru crepe silk sari. So ಇದು ಅಷ್ಟೇ ತುಂಬ ಲೈಟ್ ಫೀಲು, ತುಂಬ ಕಂಫರ್ಟಬಲ್ ಆಗಿ ಕೂರುತ್ತೆ. ಕಲರ್ ಕಾಂಬಿನೇಷನ್ನು ಅಷ್ಟೇ, ಅಕ್ವಾ ಬ್ಲೂಗೆ ರಾಯಲ್ ಬ್ಲೂ. ಸೊ ಸಖತ್ತಾಗಿದೆ ಸ್ಯಾರಿ ಮಾತ್ರ. ಸೊ ಇದಕ್ಕೂ ನಾನು ವರ್ಕ್ ಮಾಡಿಸ್ತಾ ಇದ್ದೀನಿ ಈ ಬ್ಲೌಸಿಗೂ. ಆ್ಯಂಡ್ ಮತ್ತೆ ಒಂದು ಇನ್ನೂ ಒಂದು ಈ ಒಂದು ಕ್ರೇಪ್ ಸಿಲ್ಕಲ್ಲೇ ತೊಗೋಬೇಕು ಅಂತಿದ್ದೀನಿ ಸ್ಯಾರೀಸ್ನ, ನೋಡಬೇಕು. ಇನ್ನು ಮನೆಯವರಿಗೆಲ್ಲ ಇನ್ನೂ ಬಟ್ಟೆಗಳು ತೊಗೊಂಡಿಲ್ಲ. ಸೊ ಆವಾಗ ಮತ್ತೆ ನಾನು ಸ್ಯಾರಿ ತೊಗೊಳ್ಳೋಣ ಒಂದೆರಡು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಇದು ನನಗೆ ನನ್ನ ಅತ್ತೆ ಅತ್ತಮ್ಮ ಗಿಫ್ಟ್ ಮಾಡಿರೋ ಸ್ಯಾರಿ ಇದು. ಸೊ ಇದು ಅಷ್ಟೇ ಜಾರ್ಜೆಟ್ ಸಿಲ್ಕ್, ಇದು ಪ್ಯೂರ್ ಜಾರ್ಜೆಟ್ ಸಿಲ್ಕ್ ಇದು. ಸೊ ಇದು ಪ್ರೈಸ್ ಬಂದು ಇದ್ರದ್ದು ಸಿಕ್ಸ್ ಕೆ. ಆ್ಯಂಡ್ ನಾನು ನಿವಿಮಾ ಕೊಡಿಸಿದ್ದು ಅಂತ ಹೇಳಿದ್ನಲ್ಲ ಮೈಸೂರು ಕ್ರೇಪಿ ಸಿಲ್ಕ್, ಅದು ಅಷ್ಟೇ ಸಿಕ್ಸ್ ಕೆ, ಅಂದರೆ ಆರು ಸಾವಿರ, ಎರಡು ಸ್ಯಾರಿನೂ ಆರು ಸಾವಿರ. ಸೊ ಇದಕ್ಕೂ ಅಷ್ಟೇ ನಾನು ಇದಕ್ಕೆ ನಾನು ಯಾವುದೇ ವರ್ಕ್ ಮಾಡಿಸ್ತಾ ಇಲ್ಲ ಬ್ಲೌಸ್ಗೆ, ಸಿಂಪಲಾಗಿ ನಾನು ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಫ್ಯಾನ್ಸಿ ಸ್ಯಾರಿ ಎರಡು ತೊಗೊಂಡಿದ್ದೀನಿ, ಒಂದು ಪೀಚ್ ಕಲರು, ಇನ್ನೊಂದು full dark pink colour. So ಅದರದ್ದು ನಾನು ನಾರ್ಮಲ್ ಬ್ಲೌಸ್ ಹೊಲ್ಸೋಣ ಅಂತ ಅದು ನಾನು ಬ್ಯಾಂಗ್ಳೂರಿಗೆ ತರಲಿಲ್ಲ, ಹಾಗಾಗಿ ಅದು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ಬೋಟಿಕಲ್ಲೇ ನಾನು ಬ್ಲೌಸ್ ಸ್ಟಿಚ್ ಕೊಟ್ಟಿದ್ದು. ಇದು ಯಶವಂತಪುರದಲ್ಲಿದೆ. ನಮ್ಮ ಶಿಲ್ಪನೂ ವೆಡ್ಡಿಂಗ್ ಬ್ಲೌಸ್ಗಳೆಲ್ಲ ಇಲ್ಲೇ ಸ್ಟಿಚ್ ಮಾಡಿಸಿದ್ಲು, ತುಂಬ ಚೆನ್ನಾಗಿ ಮಾಡಿದರು ಹ್ಯಾಂಡ್ ವರ್ಕ್ ಎಲ್ಲ. ಸೊ ಹಾಗಾಗಿ ಇಲ್ಲೇ ನಾನು ಕೊಟ್ಟಿದ್ದೀನಿ, ನೋಡಬೇಕು ಫೈನಲ್ ರಿಸಲ್ಟ್ ಹೇಗೆ ಅಂತ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಾಂ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನಾನಂತೂ ಇವಾಗ ಮದುವೆ ಆಗಿರೋದ್ರಿಂದ ಸ್ವಲ್ಪ ತುಂಬ ನಾನು ಸ್ಕಿನ್ ಕೇರ್ ಇರಲಿ ಆ್ಯಂಡ್ ಗೊತ್ತು ಸ್ವಲ್ಪ ನಾನು ಇವಾಗ ವೆಯ್ಟ್ ಗೇನ್ ಆಗಿದ್ದೀನಿ ಅಂತ, ಡಯಟ್ ಇರಲಿ ಎಲ್ಲದೂ ಸ್ಟಾರ್ಟ್ ಮಾಡಿದ್ದೀನಿ ನಾನು. ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಹೇಳ್ಬೋದು. ಸೊ ನೋಡೋಣ ಡಿಫ್ರೆನ್ಸು ನಿಮಗೆ ಇದ್ರದ್ದು ಔಟ್ಪುಟ್ ಬಂದ ಮೇಲೆ ನಾನು ನಿಮಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಾನು ಮೇಕಪ್ ಅಷ್ಟು ಏನು ಮಾಡ್ತಿಲ್ಲ, ನೀವು ನೋಡಿದ್ರಲ್ಲ ಹೀಗೆ ಸಿರಮ್ಮು, ಮಾಯಿಶ್ಚರು, ಸನ್ಸ್ಕ್ರೀನು ಇಷ್ಟೇ ಯೂಸ್ ಮಾಡ್ತಿರೋದು, ನಾನು ಇನ್ನೇನು ಯೂಸ್ ಮಾಡ್ತಾ ಇಲ್ಲ. ಸೊ ಫಂಕ್ಷನ್ಸ್ ಇದ್ದಾಗ ಆಬ್ವಿಯಸ್ಲಿ ನಾವು ಯೂಸ್ ಮಾಡಲೇಬೇಕು, ಬಟ್ ಮನೇಲಿದ್ದಾಗ ಬೇಡ. ಬಟ್ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್, ಮನೇಲಿದ್ದಾಗ ನಾವು ಅಷ್ಟು ಸಿರಮ್, ಮಾಯಿಶ್ಚರ್, ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ನೀವು ಹೊರಗೆ ಹೋಗಿ ಬಿಡಿ, ಬಟ್ ಇಷ್ಟು ನೀವು ಡೈಲಿ ರೊಟೀನ್ ಆಗಿ ಮಾಡಲೇಬೇಕು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ನೀವು ಈ ಒಂದು ರೊಟೀನ್ನ ನೀವು ಯಾರೂ ಮಿಸ್ ಮಾಡಬಾರ್ದು. ನಾನು ಅಷ್ಟೇ ಇಷ್ಟು ನಂದು ಡೈಲಿ ರೊಟೀನ್ ಇರುತ್ತೆ. ಲಿಪ್ಸ್ಟಿಕ್ ಮಾತ್ರ ನಾನೆಲ್ಲರೂ ಹೊರಗೆ ಹೋಗಬೇಕು ಅಂದರೆ ಹಾಕೊತೀನಿ, ಇಲ್ಲ ಅಂದರೆ ಇಲ್ಲ.
ಲಿಪ್ ಬಾಮ್ ಹಚ್ಕೊತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಹಾಂ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಆ್ಯಂಡ್ ನನ್ನ ಒಂದು ಸ್ಯಾರಿ ಪರ್ಚೇಸ್ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಬ್ಲೌಸ್ ಸ್ಟಿಚಿಂಗು ಅಷ್ಟೇ, ಅದು ಬಂದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ನಾನು ಸ್ಟಿಚ್ ಮಾಡಿಸಿದ್ದೀನಿ, ಯಾವ ಥರ ಡಿಸೈನ್ನ ಹೇಳಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಇನ್ನು ಮದುವೆ ಪ್ರಿಪ್ರೇಷನ್ಸ್ಗಳು ಇನ್ನೂ ಜೋರಾಗಿ ಸ್ಟಾರ್ಟ್ ಆಗ್ತಾ ಇದೆ. ನಾನೆಲ್ಲ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇಷ್ಟು ದಿನ ಡಿಲೇ ಆಗಿದ್ದಕ್ಕೆ ನಾನು ಸಾರಿ ಕೇಳ್ತೀನಿ. ಹಾಗಂತ ಯಾರೂ ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಇನ್ನೂ ನನಗೆ ಸಪೋರ್ಟ್ ಮಾಡಬೇಕು. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲೈಫ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೆಲ್ಲ ಹೊಸ ಹೊಸ ಥರ ಇರುತ್ತೆ ವ್ಲಾಗ್ಸ್ಗಳು. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.